ನೋಡಿ ನೋಡಿ, ಮಗ ನನ್ನ ನನ್ನ ಮಗನ ಮೇಲೇನೂ ಅಟ್ಯಾಕ್ ಆಗಿದೆ. ತೋರ್ಸು ತೋರ್ಸು ತೋರ್ಸು. ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ. ನೋಡಿ ನೋಡಿ, ತೋರ್ಸು, ಕೈ ತೋರ್ಸು. ನನ್ನ ಮಗನ ಮೇಲೇನೂ ಅಟ್ಯಾಕ್ ಆಗಿದೆ.
ಪ್ರಕರಣ ಯಾವುದೇ ಇರಲಿ, ಸಾಮಾಜಿಕ ಜಾಲತಾಣದ ಮೂಲಕ ಆ ಪ್ರಕರಣದ ಕುರಿತು ವಕಾಲತ್ತು ಮಾಡ್ತಿದ್ದವರು ಕೆಎನ್ ಜಗದೀಶ್. ವಕೀಲ್ ಸಾಬ್ ಎಂದೇ ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿಯನ್ನು ಗಳಿಸಿರುವ Lawyer Jagadeesh ನ್ಯಾಯಾಲಯದ ಆವರಣಕ್ಕಿಂತ ಬೀದಿಯಲ್ಲಿ ಕಾಣಿಸಿದ್ದೇ ಹೆಚ್ಚು. ಇಂಥ ವಕೀಲ್ ಸಾಬ್ ಅವರನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ಹೌದು, ಕೊಡಿಗೆಹಳ್ಳಿಯ ಸ್ಥಳೀಯರು ಮತ್ತು Lawyer Jagadeesh ನಡುವೆ ಗಲಾಟೆ ನಡೆದಿತ್ತು. ಜಗದೀಶ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಕೂಡ ನಡೆದಿತ್ತು. ಈ ಗಲಾಟೆಯಲ್ಲಿ Lawyer Jagadeesh ಅವರ Gunman ಕಾನೂನು ಬಾಹಿರವಾಗಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ರು. ಈ ಹಿನ್ನೆಲೆ ತೇಜಸ್ ಎಂಬುವವರು ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ತೇಜಸ್ ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು Lawyer Jagadeesh ಅವರನ್ನ ಬಂಧಿಸಿದ್ದಾರೆ. ಹೌದು, ಅಸಲಿಗೆ ಕೊಡಿಗೆಹಳ್ಳಿಯ ಮೋರ್ ಜಂಕ್ಷನ್ ಬಳಿ ಅಣ್ಣಮ್ಮ ದೇವಿಯನ್ನ ಕೂರಿಸುವುದನ್ನ ಜಗದೀಶ್ ಪ್ರಶ್ನೆ ಮಾಡಿದ್ರು. ಇದರಿಂದ ಕೆರಳಿದ ಕೆಲವರು ಜಗದೀಶ್ ಅವರ ಮೇಲೆ ಹಲ್ಲೆ ನಡೆಸಿದ್ರು. ಆ ನಂತರ ಸುಮ್ಮನಾಗದ ಜಗದೀಶ್ ವಿಡಿಯೋ ಮಾಡುವ ಮೂಲಕ ದರ್ಶನ್ ಅಭಿಮಾನಿಗಳಿಗೆ ನೇರ ನೇರವಾಗಿ ಸವಾಲನ್ನ ಹಾಕಿದ್ರು. ದರ್ಶನ್ ಅಭಿಮಾನಿಗಳು ಕೆರಳುವಂತೆ ಮಾತನಾಡಿದ್ರು. ಒಬ್ಬನನ್ನ ಹೊಡೆಯಲು ನಲವತ್ತು ಜನನ ಕಳಿಸಿದ್ಯಲ್ಲ ದರ್ಶನ್ ಎಂದಿದ್ದ ಜಗದೀಶ್, ನಿನ್ನ ಹುಡುಗರು ಟ್ರೋಲ್ ಪೇಜ್ನಲ್ಲಿ ಬರೆದುಕೊಳ್ತಿದ್ದಾರಂತೆ, ನೀನೇ ಅಂತ ಅಟ್ಯಾಕ್ ಮಾಡಿಸಿದ್ದು, ಅಪ್ಪಿ ತಪ್ಪಿ Gunman ಇರ್ಲಿಲ್ಲ, ಒಬ್ಬನ ಮುಂದೆ ನಲವತ್ತು ಜನ ಅಟ್ಯಾಕ್ ಮಾಡಿದ್ದು ಎಲ್ಲಿ ವರ್ಕೌಟ್ ಆಗುತ್ತೆ, ನಿನ್ನೆ Gunman ಇದ್ದಿದ್ರೆ ಗುಂಡಿನ ಸದ್ದು ಆಗ್ತಿತ್ತು, ನಮ್ಮ ಆಸ್ತಿ ನಮ್ಮ ಪ್ರಾಣ ಕುತ್ತು ಬಂದ್ರೆ ನಾವೇನ್ ಸುಮ್ಮನೆ ಇರ್ಬೇಕಾ ಎಂದು ಜಗದೀಶ್ ಕಿಡಿಕಾರಿದ್ರು. ನನ್ನ ಬಳಿ ಬರುವಾಗ ವಿಮೆ ಮಾಡಿಸಿಕೊಂಡು ಬನ್ನಿ ಎಂದು ಎಚ್ಚರಿಕೆ ಕೂಡ ನೀಡಿದ್ರು. ಜಗದೀಶ್ ಹೀಗೆ ಹೇಳಿಕೆಗಳನ್ನ ನೀಡಿದ ನಂತರ ಜನವರಿ ಇಪ್ಪತ್ನಾಲ್ಕರ ರಾತ್ರಿ ಜಗದೀಶ್ ಅವರ ಕಾರಿನ ಮೇಲೆ ಅಟ್ಯಾಕ್ ಆಗಿತ್ತು. ಕೆಲವರು ಕೋಲು ದೊಣ್ಣೆ ಹಿಡಿದುಕೊಂಡು ಬಂದು ಜಗದೀಶ್ ಅವರ ಕಾರನ್ನ ಧ್ವಂಸ ಮಾಡಿದ್ರು. ರಕ್ತ ಬರುವಂತೆ ಹಲ್ಲೆಯನ್ನ ನಡೆಸಿದ್ರು. ಇದೇ ಸಮಯದಲ್ಲಿ ಉತ್ತರ ಪ್ರದೇಶದಲ್ಲಿ ಮಾತ್ರ ಬಳಸಲು ಲೈಸೆನ್ಸ್ ಪಡೆಯಲಾಗಿದ್ದ ಪಿಸ್ತೂಲಿನಿಂದ ಜಗದೀಶ್ ಅವರ Gunman ಗಾಳಿಯಲ್ಲಿ ಗುಂಡು ಹಾರಿಸಿದ್ರು. ಹೀಗಾಗಿ ಫೈರಿಂಗ್ ಮಾಡಿದ ಹಿನ್ನೆಲೆಯಲ್ಲಿ ಪೊಲೀಸರು Gunman ಮತ್ತು Lawyer Jagadeesh ಅವರನ್ನ ಬಂಧಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಮತ್ತೊಂದೆಡೆ ದೂರುದಾರನ ಮೇಲೂ ಹಲ್ಲೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಇನ್ನು Lawyer Jagadeesh ಅವರ ಮಗನನ್ನ ಕೂಡ ಬಂಧಿಸಿದ್ದಾರೆ ಅನ್ನಲಾಗ್ತಿದೆ. ಮೂವರನ್ನು ಕೂಡ ಪೊಲೀಸರು ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಿದ್ದಾರೆ ಎಂದು ವರದಿಯಾಗಿದೆ.